ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ತನ್ನ ಶ್ರೇಷ್ಠ ಮಾರ್ಗದಲ್ಲಿ ನಿಮ್ಮನ್ನು ನಡೆಸ್ತಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಎಂದಾದರೂ ನೀವು ಆಲೋಚನೆ ಮಾಡಿದ್ದೀರಾ, ದೇವರ ವಾಕ್ಯದಲ್ಲಿದ್ದಂಥ ಆ ಕಾರ್ಯಗಳು ನಮ್ಮ ಜೀವನದಲ್ಲಿ ಯಾಕೆ ಆಗ್ತಾ ಇಲ್ಲ ಎಂಬುದಾಗಿ? ನಾವು ಬಹಳಷ್ಟು ಸಾರಿ ಬೈಬಲಲ್ಲಿ ನೋಡುವಂಥ ಕಾರ್ಯಗಳು ನಮ್ಮ ಜೀವನದಲ್ಲಿ ಇರಲಿಕ್ಕಿಲ್ಲ. ನಾನು ಯೇಸು ಕ್ರಿಸ್ತ ನಂಬಿದಾಗ ಬೈಬಲಲ್ಲಿರುವಂಥ ಎಷ್ಟೋ ಸಂಗತಿಗಳು ನಮ್ಮ ಜೀವನದಲ್ಲಿ ಇಲ್ಲದೇ ಇದ್ದಾಗ ನಾನು ಬಹಳಷ್ಟು ಸಾರಿ ಕೊರಗಿದ್ದೇನೆ, ಬಹಳಷ್ಟು ಸಾರಿ ಯೋಚಿಸಿದ್ದೇನೆ, ಬಹಳಷ್ಟು ಸಾರಿ ನೊಂದ್ಕೊಂಡಿದ್ದೇನೆ. ಹಾಗಾದ್ರೆ ಇವತ್ತು ನೀವು ಸಹ ಒಂದು ವೇಳೆ ಇವತ್ತು ನೀವು ಸಹ ದೇವರ ವಾಕ್ಯದಂಥ ಕಾರ್ಯಗಳು ನಮ್ಮ ಜೀವನದಲ್ಲಿ ಇಲ್ವಲ್ಲ ಅಂತ ಹೇಳಿ ಒಂದು ವೇಳೆ ಬೇಸರಿಕೆ ಒಳಗಿದ್ದೀರಾ, ಒಂದು ವೇಳೆ ನೊಂದ್ಕೊಂಡಿದ್ದೀರಾ, ಒಂದು ವೇಳೆ ಕರ್ತನಿಗಾಗಿ ಬಹಳವಾಗಿ ಜೀವಿಸುವುದನ್ನು ಬಿಟ್ಟು ತಣ್ಣಗಾಗಿ ಹೋಗ್ಬಿಟ್ಟಿದ್ದೀರಾ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಇವತ್ತು ದೇವರು ಅವುಗಳಿಗೆ ಉತ್ತರ ಕೊಡುವವನಾಗಿದ್ದಾನೆ. ಇಂದು ನಾವು ಆಲೋಚನೆ ಮಾಡಿಕೊಳ್ಳಿಕ್ಕಿರುವಂಥ ವಿಷಯ ಏನಪ್ಪಾ ಅಂದ್ರೆ, ದೇವರ ವಾಗ್ದಾನಗಳ ಹೇಗೆ ಸ್ವಾಧೀನ ಮಾಡಿಕೊಳ್ಳುವುದು ಅನ್ನುವಂಥ ವಿಷಯವನ್ನ ಇಂದು ನಾವು ಆಲೋಚನೆ ಮಾಡಿಕೊಳ್ಳೋಣ್ರಿ. ಯೆಶಾಯನು ಬರೆದ ಗ್ರಂಥ 55ನೇ ಅಧ್ಯಾಯದ 10 ಮತ್ತು 11ನೇ ವಚನಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಕೇಳಿಕೊಳ್ಳುವವನಾಗಿದ್ದೇನೆ. ಯೆಶಾಯ 55:10ನೇ ವಚನದಲ್ಲಿ ಹೇಳ್ತದೆ, ಮಳೆ ಭೂಮಿಗೆ ಬಂದು ಭೂಮಿ ಒಳಗೆ ಏನ್ ಮಾಡಿ ಮತ್ತೆ ಅದು ಹೇಗೆ ಹಿಂತಿರುಗಿ ಹೋಗ್ತದೆ ಎಂಬುದಾಗಿ ಮಳೆಯ ಕುರಿತಾಗಿ ಬರೆಯಲ್ಪಟ್ಟದೆ. ಹಾಗೆ 11ನೇ ವಚನಕ್ಕೆ ಬಂದಾಗ ಹಾಗೆಯೇ, ಅಂದ್ರೆ ಹೇಗೆ ಮಳೆ ಭೂಮಿಗೆ ಬಂದು ಭೂಮಿಯಲ್ಲಿ ತನ್ನ ಕೆಲಸವನ್ನ ಮಾಡಿ ಅದು ಹಿಂತಿರುಗ್ತದೋ ಹಾಗೆಯೇ ನನ್ನ ವಾಕ್ಯವು ಇರುವುದು ಅಂತ ಹೇಳಿ ವಾಕ್ಯ ಹೇಳ್ತೇನಪ್ಪ ಅಂತ ಹೇಳಿದ್ರೆ, ದೇವರ ಇಷ್ಟ, ದೇವರ ಚಿತ್ತ, ದೇವರ ಅಭಿಲಾಷೆಯನ್ನ ಭೂಲೋಕದಲ್ಲಿ ಮಾಡದೆ ದೇವರ ವಾಕ್ಯ ಹಿಂತಿರುಗೋಲ್ಲ ಅಂತೇಳಿ ಬೈಬಲ್ ವಾಕ್ಯ ಯೆಶಾಯನು ಬರೆದ ಗ್ರಂಥ 55ನೇ ಅಧ್ಯಾಯದ 11ನೇ ವಚನದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟದೆ. ಅಂದ್ರೆ ದೇವರ ವಾಕ್ಯದಲ್ಲಿ ಏನೋ ಒಂದು ಕಾರ್ಯವನ್ನ ಉದ್ಭವಿಸುವಂತ ಶಕ್ತಿ ಸಾಮರ್ಥ್ಯ ಇದೆ ಎಂಬುದಾಗಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗೆ ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದ 12ನೇ ವಚನಕ್ಕೆ ಬಂದಾಗ ಅಲ್ಲಿ ವಾಕ್ಯ ಹೇಳ್ತದೆ, ದೇವರ ವಾಕ್ಯವು ಸಜೀವವಾದದ್ದು ಎಂಬುದಾಗಿ. ಅಂದ್ರೆ ದೇವರ ವಾಕ್ಯದಲ್ಲಿ ಜೀವ ಇದೆ ಎಂಬುದಾಗಿ ಮಾತಾಡ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನಾವು ಓದಿದಂಥ ಯೆಶಾಯನು ಬರೆದ ಗ್ರಂಥ 55ನೇ ಅಧ್ಯಾಯದ 10-11ನೇ ವಚನ ಮತ್ತು ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದ 12ನೇ ವಚನ, ಈ ಎರಡು ವಚನಗಳನ್ನ ನಾವು ಸೇರಿಸುವಾಗ ಎರಡು ವಚನಗಳಲ್ಲಿ ದೇವರ ವಾಕ್ಯಕ್ಕೆ ಶಕ್ತಿ ಸಾಮರ್ಥ್ಯ ಇದೆ ಎಂಬುದಾಗಿ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಪೂರ್ತಿ ಬೈಬಲನ್ನು ನಾವು ನೋಡುವಾಗ ಹಳೆಯ ಒಡಂಬಡಿಕೆ, ಹೊಸ ಒಡಂಬಡಿಕೆ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಪೂರ್ತಿ ಬೈಬಲಲ್ಲಿ ಎರಡು ವಿಷಯಗಳು ಇದ್ದಾವೆ. ಆ ಎರಡು ವಿಷಯಗಳು ಯಾವುದಪ್ಪ ಅಂದ್ರೆ, ಒಂದನೇದು ಆಜ್ಞೆಗಳು, ಎರಡನೇದು ವಾಗ್ದಾನಗಳು. ಒಂದನೇದು ಆಜ್ಞೆಗಳು, ಎರಡನೇದು ವಾಗ್ದಾನಗಳು. ಹಾಗಾದ್ರೆ ಆಜ್ಞೆಗಳು ಯಾಕಪ್ಪ ಅಂತ ಹೇಳಿದ್ರೆ, ಆಜ್ಞೆಗಳು ಏನನ್ನ ಬೋಧಿಸ್ತವೆ ಅಂದ್ರೆ ನೀತಿಯ ಕಾರ್ಯಗಳನ್ನ ಬೋಧಿಸ್ತವೆ. ನಾವು ಹೇಗೆ ನೀತಿವಂತರಾಗಿರಬೇಕು, ನಾವು ಹೇಗೆ ಪರಿಶುದ್ಧವಾಗಿರಬೇಕು, ನಾವು ಹೇಗೆ ಪರಿಶುದ್ಧವಾಗಿ ಬದುಕಬೇಕಂತೇಳಿ ಈ ಆಜ್ಞೆಗಳು ಬೋಧನೆ ಮಾಡ್ತವೆ. ಹಾಗೆ ವಾಗ್ದಾನಗಳು ಏನ್ ಬೋಧನೆ ಮಾಡ್ತದಪ್ಪ ಅಂದ್ರೆ, ದೇವರು ಮಾಡುವಂತ ಆಶೀರ್ವಾದಗಳು, ದೇವರು ಮಾಡುವಂತ ಕಾರ್ಯಗಳು, ದೇವರು ಮಾಡ್ತೇನೆ ಅಂತ ಹೇಳಿದಂಥ ವಿಷಯಗಳ ಕುರಿತಾಗಿ ಈ ಒಂದು ವಾಗ್ದಾನ ಮಾತಾಡ್ತದೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆಜ್ಞೆಯೇನೋ ನೀತಿಯ ನಡೆಸುವಿಕೆ ಬೋಧನೆ, ವಾಗ್ದಾನವೇನೋ ಆಶೀರ್ವಾದದ ಹೊಂದುವಿಕೆಯ ಬೋಧನೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಎರಡು ವಿಷಯಗಳಿಗಾಗಿಯೇ ಬೈಬಲಲ್ಲಿ ಪೂರ್ತಿಯಾಗಿ ಬರೆಯಲ್ಪಟ್ಟಿದೆ. ಯಾವ ವಿಷಯಗಳು? ಒಂದನೇದು ನೀತಿಯಲ್ಲಿ ನಡೆಯುವಂಥ ಆಜ್ಞೆಗಳು, ಎರಡನೇದು ಆಶೀರ್ವಾದ ಹೊಂದುವಂಥ ವಾಗ್ದಾನಗಳು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ನೀತಿಯಲ್ಲಿ ನಡೆಯಬೇಕಾದ್ರೂ ಸಹ, ನೀವು ದೇವರ ವಾಕ್ಯದಲ್ಲಿರುವಂಥ ಆ ಒಂದು ಆಶೀರ್ವಾದ ಪಡೆಯಬೇಕಾದ್ರೂ ಸಹ ಏನ್ ಬೇಕು ಗೊತ್ತಾ ಪ್ರಿಯ ದೇವ ಮಗುವೆ? ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಹೃದಯದಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇದ್ರೆ ಮಾತ್ರವೇ ಆ ಒಂದು ಆಜ್ಞೆಗಳಲ್ಲಿರುವಂಥ ನೀತಿ ನಮ್ಮೊಳಗೆ ಪ್ರವೇಶ ಮಾಡಿ ನಾವು ಅನುಸರಿಸಲಿಕ್ಕೆ ಸಾಧ್ಯ. ಹಾಗೆ ನಮ್ಮಲ್ಲಿ ನಂಬಿಕೆ ಇದ್ರೆ ಮಾತ್ರವೇ ನಾವು ವಾಗ್ದಾನದಲ್ಲಿರುವಂಥ ಆಶೀರ್ವಾದಗಳನ್ನ ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ದೇವರ ವಾಕ್ಯದಲ್ಲಿರುವಂಥ ನೀತಿಯನ್ನು ಅನುಸರಿಸಬೇಕಾದ್ರೂ, ದೇವರ ವಾಕ್ಯದಲ್ಲಿರುವಂಥ ವಾಗ್ದಾನಗಳನ್ನ ಅನುಸರಿಸಬೇಕಾದ್ರೂ, ದೇವರ ವಾಕ್ಯದಲ್ಲಿರುವಂಥ ನೀತಿಯನ್ನ ಕೈಗೊಂಡು ನಡೆಯಬೇಕಾದ್ರೂ ಸಹ, ನೀನು ವಾಗ್ದಾನದಲ್ಲಿರುವಂಥ ಆಶೀರ್ವಾದಗಳನ್ನ ಪಡೆದುಕೊಳ್ಳಬೇಕಾದ್ರೂ ಸಹ, ನಿನ್ನ ಮತ್ತು ನನ್ನ ಜೀವಿತದಲ್ಲಿ ನಂಬಿಕೆ ಅನ್ನೋದು ಬಹಳ ಪ್ರಾಮುಖ್ಯ. ನಂಬಿಕೆ ಇಲ್ಲದೆ ಅವುಗಳನ್ನ ನಾವು ಸ್ವಾಧೀನ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ದೇವರ ವಾಗ್ದಾನಗಳನ್ನು ಹೇಗೆ ಸ್ವಾಧೀನ ಮಾಡಿಕೊಳ್ಳೋದ್ರಿ? ನಂಬಿಕೆಯಿಂದ ಸ್ವಾಧೀನ ಮಾಡಿಕೊಳ್ಳೋದು. ಬರೀ ನಂಬಿ ಬಿಡೋದಲ್ಲ, ನಂಬಿ ಅವುಗಳನ್ನು ಹೊಂದಿಕೊಳ್ಳೋದು, ನಂಬಿ ಅವುಗಳನ್ನು ಹೊಂದಿಕೊಂಡು ಅನುಭವಿಸೋದು, ನಂಬಿ ಅವುಗಳನ್ನ ಹೊಂದಿಕೊಂಡು ಅನುಭವಿಸಿ ಇನ್ನೊಬ್ಬರಿಗೆ ತೋರಿಸೋದು. ಪ್ರಿಯ ದೇವ ಮಗುವೇ, ದೇವರ ವಾಗ್ದಾನಗಳನ್ನು ಹೇಗೆ ಸ್ವಾಧೀನ ಮಾಡಿಕೊಳ್ಳೋದು ಅಂದ್ರೆ ಅದು ಕೇವಲ ನಂಬಿಕೆಯಿಂದ ಮಾತ್ರವೇ, ನಂಬಿಕೆಯಿಂದ ಮಾತ್ರವೇ ಅದು ಸ್ವಾಧೀನ ಆಗ್ಲಿಕ್ಕೆ ಸಾಧ್ಯ.
ವಾಕ್ಯ ನಂಬೋದು ಅಂದ್ರೆ ಏನ್ರಿ? ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲ್ ಪೂರ್ತಿ ದೇವರ ವಾಕ್ಯ. ಇದು ದೇವರ ವಾಕ್ಯ ಅಂತೇಳಿ ನಾವು ನಂಬಬೇಕು. ನಾವೆಲ್ಲರೂ ಸಹ ಬೈಬಲ್ ದೇವರ ವಾಕ್ಯ ಅನ್ನುವಂಥ ಅರಿವು ತಿಳುವಳಿಕೆಯಲ್ಲಿ ನಾವಿದ್ದೇವೆ. ಇದು ನಿಜವಾಗಿಯೂ ದೇವರ ವಾಕ್ಯ ಅನ್ನುವಂಥ ನಂಬಿಕೆ ಒಳಗೆ ನಾವಿಲ್ಲ. ವಾಕ್ಯ ನಂಬೋದು ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಬೈಬಲ್ ಪೂರ್ತಿ ದೇವರ ವಾಕ್ಯ ಅಂತೇಳಿ ನಾವು ನಂಬಬೇಕು. ಆ ನಂಬಿಕೆ ನಮಗೆ ಬೇಕು ಪ್ರಿಯ ದೇವ ಮಗುವೆ. ಅದು ದೇವರ ಮಾತಲ್ಲ, ನಾನು ನಂಬೋದ್ರಿಂದ ಅದು ದೇವರ ಮಾತಾಗ್ತದ? ಇಲ್ಲ, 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 ಹಾಗಲ್ಲ. ಅದು ದೇವರ ಮಾತು. ಅದಕ್ಕೆ ನಾನು ನಂಬಬೇಕು ಬೈಬಲನ್ನ. ನಾನು ಅದಕ್ಕೆ ನಂಬಬೇಕು ದೇವರ ವಾಕ್ಯವನ್ನ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ವಾಕ್ಯ ನಂಬೋದು ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ದೇವರ ವಾಕ್ಯ, ಬೈಬಲ್ ಇರುವಂತ ಪೂರ್ತಿ ದೇವರ ವಾಕ್ಯ ಅಂತೇಳಿ ನಂಬೋದು. ಎರಡನೇದಾಗಿ, ಈಗ ಹೇಳಲ್ಪಡುವಂತ ಮಾತುಗಳು, ಆ ವಾಕ್ಯದಲ್ಲಿ ಹೇಳಲ್ಪಡುವಂತ ಮಾತುಗಳು ಇದು ನನಗೆ ಹೇಳಿದೆ ಎಂಬುದಾಗಿ ನಾನು ನಂಬಬೇಕು. ಮೂರನೇದಾಗಿ, ಇದು ಈಗ ಹೇಳಲ್ಪಟ್ಟಂತ ಮಾತುಗಳು ನನ್ನ ಜೀವನದಲ್ಲಿ ನೆರವೇರ್ತವಂತೇಳಿ ನಾವು ನಂಬಬೇಕು. ಹೀಗೆ ನಾವು ದೇವರ ವಾಕ್ಯವನ್ನ ನಂಬಬೇಕು. ಪ್ರಿಯ ದೇವ ಮಗುವೇ, ನಾವು ಹೀಗೆ ದೇವರ ಮಾತುಗಳನ್ನ ನಂಬಬೇಕಾಗಿದೆ. ಪ್ರಿಯ ದೇವ ಮಗುವೇ, ನಾವು ಬೈಬಲಲ್ಲಿ ನೋಡುವಾಗ ದೇವರ ಮಾತುಗಳನ್ನ ನಂಬಿದ ಅನೇಕ ಜನರಲ್ಲಿ ಬಹಳಷ್ಟು ಕಾರ್ಯಗಳು ನಡೆಯೋದನ್ನ ನಾವು ನೋಡ್ತೇವೆ. ಈಗ ನಿಮ್ಮ ಬೈಬಲ್ನ ಲೂಕನ್ ಬರೆದ ಸುವಾರ್ತೆ 17ನೇ ಅಧ್ಯಾಯದ 11ನೇ ವಚನದಿಂದ 14ನೇ ವಚನ ತನಕ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಈ ವಾಕ್ಯ ಭಾಗದಲ್ಲಿ ಯೇಸು ಕ್ರಿಸ್ತನು ಗಲಿಲಾಯಕ್ಕೂ ಮತ್ತು ಯೆರೂಸಲೇಮಿಗೂ ಮಧ್ಯದಲ್ಲಿ ಹಾದು ಹೋಗ್ತಾ ಇರ್ತಾರೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಒಂದು ಹಳ್ಳಿಯನ್ನ ಆತನು ಪ್ರವೇಶ ಮಾಡ್ಲಿಕ್ಕಿರ್ಬೇಕಾದ್ರೆ 10 ಜನ ಕುಷ್ಠರೋಗಿಗಳು ಬರ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಹೇಗೆ ದೇವರ ವಾಕ್ಯದಂತ ಕಾರ್ಯಗಳು ನಮ್ಮ ಜೀವನದಲ್ಲಿ ಆಗ್ಬೇಕು ಅಂತೇಳಿ ನಿಮಗೆ ಬೋಧನೆ ಮಾಡ್ತಾ ಇದ್ದೇನೆ, ನಾನು ಬೋಧನೆ ಮಾಡ್ತಾ ಇದ್ದೇನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಹಳ್ಳಿಯನ್ನ ಆತನು ಪ್ರವೇಶ ಮಾಡ್ತಿದ್ದಾಗ 10 ಜನ ಕುಷ್ಠರೋಗಿಗಳು ದೂರದಲ್ಲಿ ನಿಂತ್ಕೊಂಡು ಯೇಸುವೇ ನಮ್ಮನ್ನ ಕರುಣಿಸು ಎಂಬುದಾಗಿ ಯೇಸು ಕ್ರಿಸ್ತನ್ನ ಕೂಗ್ತಾರೆ. ಅದಾದ ಮೇಲೆ ಯೇಸು ಕ್ರಿಸ್ತನು ಹೇಳ್ತಾನೆ, ನೀವು ಹೋಗಿ ಯಾಜಕರಿಗೆ ನಿಮ್ಮ ಮೈಯನ್ನ ತೋರಿಸ್ಕೊಳ್ರಿ ಎಂಬುದಾಗಿ. ಈಗ ಅವ್ರೇನ್ ಮಾಡ್ತಾರೆ, ಆ ಮಾತನ್ನ ಕೇಳಿಸ್ಕೊಂಡ ತಕ್ಷಣ ಹೊರಟೋದ್ರು ಅಂತೇಳಿ ಬರೆಯಲ್ಪಟ್ಟದೆ. ಇದು ನಾವು ಓದುವಾಗ, ನಾವು ಕೇಳಿಸ್ಕೊಳ್ಳುವಾಗ ಬಹಳ ಸರಳ ಅನಿಸ್ತದೆ. ಆದ್ರೆ ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ನೋಡಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಸ್ರಾಯೇಲ್ ದೇಶದಲ್ಲಿ ಕುಷ್ಠ ಅನ್ನೋದು ಒಂದು ನಿಷಿದ್ಧವಾದಂತ ಒಂದು ಸಂಗತಿ ಆಗಿತ್ತು. ಹೇಗಪ್ಪ ಅಂತ ಹೇಳಿದ್ರೆ, ಒಂದು ವಸ್ತುವಿನ ಮೇಲೆ ಕುಷ್ಠ ಬಂದ್ರೆ, ಒಂದು ಮನೆಯಲ್ಲಿ ಕುಷ್ಠ ಬಂದ್ರೆ, ಒಬ್ಬ ವ್ಯಕ್ತಿಯ ಮೇಲೆ ಕುಷ್ಠ ಬಂದ್ರೆ, ಆ ಮನೆ ಆಗಿರ್ಬೋದು, ಆ ವಸ್ತು ಆಗಿರ್ಬೋದು, ಆ ವ್ಯಕ್ತಿ ಆಗಿರ್ಬೋದು, ಕಂಪ್ಲೀಟ್ ಆಗಿ ದೂರ ಮಾಡಬೇಕಾಗಿತ್ತು. ಅದು ಕಂಪ್ಲೀಟ್ ಆಗಿ ದೂರ ಹೋಗ್ಬೇಕಾಗಿತ್ತು. ಈಗ ಆ ವಸ್ತುವನ್ನ, ಅಂದ್ರೆ ಕುಷ್ಠ ಹಿಡಿದಂತ ವಸ್ತುವನ್ನ ಯಾರಾದ್ರೂ ಮುಟ್ಟಿದ್ರೆ ಅವನು ಅಶುದ್ಧ ಆಗ್ತಾ ಇದ್ದ. ಆ ಕುಷ್ಠ ಹಿಡಿದಂತ ಮನೆ ಯಾವ್ದಾದ್ರೂ ಒಬ್ಬನು ಮುಟ್ಟಿದ್ರೆ ಅವನು ಅಶುದ್ಧ ಆಗ್ತಾ ಇದ್ದ. ಯಾರಾದ್ರೂ ಕುಷ್ಠರೋಗ ಹಿಡಿದವನ್ನ ಮುಟ್ಟಿದ್ರೆ ಅಶುದ್ಧ ಆಗ್ತಾ ಇದ್ದ. ಹಾಗಾದ್ರೆ ಅವರೆಲ್ಲ ಎಲ್ಲಿ ವಾಸ ಮಾಡ್ತಾ ಇದ್ರು? ಊರಿಂದ ಆಚೆ ಗವಿಗಳಲ್ಲಿ ವಾಸ ಮಾಡ್ತಾ ಇದ್ರು. ಈಗ ಹಾಗಿರ್ಬೇಕಾದ್ರೆ ಯೇಸು ಕ್ರಿಸ್ತನ ಬಳಿಗೆ ಅವರು ಬಂದು ಸ್ವಸ್ಥತೆಯನ್ನು ಕೇಳ್ತಾ ಇದ್ದಾರೆ ಅಂದ್ರೆ ಅವರು ಯಾವ ನಂಬಿಕೆಯಿಂದ ಬಂದಿರ್ಬೋದು, ಏನಂತ ಹೇಳಿ ಬಂದಿರ್ಬೋದು? ಯಾಕಂದ್ರೆ ಅಲ್ಲಿ ತನಕ ಯೇಸು ಕ್ರಿಸ್ತನು ಬಹಳಷ್ಟು ಜನರನ್ನ ಸತ್ತವರನ್ನ ಎಬ್ಬಿಸಿದ್ದ, ಬಹಳಷ್ಟು ಜನರನ್ನ ದೆವ್ವಗಳಿಂದ ಬಿಡಿಸಿದ್ದ, ಬಹಳಷ್ಟು ಕುಷ್ಠರೋಗಗಳನ್ನ ವಾಸಿ ಮಾಡಿದ್ದ, ಬಹಳಷ್ಟು ಆ ರೋಗಗಳನ್ನ, ಸಕಲ ವಿಧವಾದಂಥ ವ್ಯಾಕುಲಗಳನ್ನ ಆತನು ಸ್ವಸ್ಥ ಮಾಡಿದ್ದ. ಈಗ ನಮ್ಮನ್ನು ಹಾಗೆ ಸ್ವಸ್ಥ ಮಾಡ್ತಾನಂತೇಳಿ ಅವ್ರು ಬಂದಿದ್ರು. ಆದ್ರೆ ಆತನ ಏನ್ ಹೇಳ್ದ ಗೊತ್ತಾ ನಿಮಗೆ? ಕೇಳಿಸ್ಕೊಳ್ಳಿ ಜಾಗ್ರತೆಯಾಗಿ. ನೀವು ಹೋಗಿ ಯಾಜಕರಿಗೆ ನಿಮ್ಮ ಮೈಯನ್ನ ತೋರಿಸ್ರಿ ಅಂತೇಳಿ. ಯಾಜಕರಿಗೆ ಮೈಯನ್ನ ತೋರಿಸ್ರಿ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ, ಹಳೆ ಒಡಂಬಡಿಕೆಯಲ್ಲಿ ಕುಷ್ಠರೋಗವನ್ನ ಗುರುತಿಸುವಂತ, ಕುಷ್ಠರೋಗ ಇದು ಅಂತೇಳಿ ಹೇಳುವಂತ ವೈದ್ಯನ ಯಾರಪ್ಪ ಅಂದ್ರೆ ಯಾಜಕನು. ಯಾಜಕನೇ ಕುಷ್ಠರೋಗ ಬಂದಿದೆ ಅಂತೇಳಿ ಗುರುತಿಸ್ತಾನೆ, ಯಾಜಕನೇ ಕುಷ್ಠರೋಗ ಹೋಗಿದೆ ಅಂತೇಳಿ ಗುರುತಿಸ್ತಾನೆ. ಈಗ ನೀವು ಆಲೋಚನೆ ಮಾಡ್ರಿ, ಇವ್ರ ಮೈ ತುಂಬಾ ಗಾಯಗಳಿದಾವೆ, ಮೈ ತುಂಬ ಕುಷ್ಠ ಇದೆ, ಊರಿಂದ ಆಚೆ ಇದ್ದಾರೆ, ಕುಟುಂಬದಿಂದ ಆಚೆ ಇದ್ದಾರೆ, ಎಲ್ಲರಿಂದ ತಿರಸ್ಕರಿಸಲ್ಪಟ್ಟಿದ್ದಾರೆ. ಮೈ ತುಂಬ ಗಾಯವುಳ್ಳವನಿಗೆ ನೀನು ಹೋಗಿ ಯಾಜಕನ ಬಳಿಗೆ ನಿನ್ನ ಮೈಯನ್ನು ತೋರಿಸ್ಕೊ ಅಂದ್ರೆ ಅವ್ರು ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಸಾಧ್ಯ ಇಲ್ಲವೇ ಇಲ್ಲ. ಯಾಕಂದ್ರೆ ಆ ಗಾಯವುಳ್ಳವರು ಯಾಜಕನ ಬಳಿಗೆ ಹೋದ್ರೆ, ಯಾಜಕನ ಬಳಿಗೆ ಒಂದು ವೇಳೆ ಅವ್ರು ಹೋಗೋದಾದ್ರೆ ಅವರನ್ನ ಕಲ್ ತಗೊಂಡು ಹೊಡೆದು ಸಾಯಿಸ್ತಾ ಇದ್ರು. ಆದ್ರೆ ಇವ್ರು ಏನ್ ಮಾಡಿದ್ರು? ಗಾಯಗಳಿದ್ರೂ ಸಹ ಯೇಸು ಕ್ರಿಸ್ತನು ಹೋಗಿ ಆ ಯಾಜಕನಿಗೆ ನಿಮ್ಮ ಮೈಯನ್ನು ತೋರಿಸ್ರಿ ಎಂಬುದಾಗಿ ಹೇಳಿದರಂತೇಳಿ ಒಂದೇ ಕಾರಣಕ್ಕೆ ಹಾಗೆ ಹೊರಟು ಹೋದ್ರು ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಹೊರಟು ಹೋದ್ರು ಎಂಬುದಾಗಿ ನೋಡ್ತೇವೆ. ಹಾಗಾದ್ರೆ ಅವರು ಹೊರಟು ಹೋಗಿದ್ದು ಏನನ್ನ ತೋರಿಸ್ತದೆ? ಅವರು ಯೇಸು ಕ್ರಿಸ್ತನ ಮಾತನ್ನ ನಂಬಿದ್ರು, ಯೇಸು ಕ್ರಿಸ್ತನ ಮಾತಿಗೆ ವಿಧೇಯವಾದ್ರು, ಯೇಸು ಕ್ರಿಸ್ತನ ಮಾತಿನಂತೆ ಅವರ ಜೀವನದಲ್ಲಿ ಆ ಕಾರ್ಯಗಳನ್ನ ಹೊಂದಿಕೊಂಡ್ರು. ಯೇಸು ಕ್ರಿಸ್ತನ ಮಾತನ್ನ ನಂಬಿದ್ರು, ಯೇಸು ಕ್ರಿಸ್ತನ ಮಾತಿಗೆ ವಿಧೇಯ ಆದ್ರು, ಯೇಸು ಕ್ರಿಸ್ತನ ಮಾತಿನ ಪ್ರಕಾರವಾಗಿ ಅವರು ಕಾರ್ಯಗಳನ್ನು ಹೊಂದಿದ್ರು. ಇವತ್ತು ಯಾಕಪ್ಪ ನಮ್ಮ ಜೀವನದಲ್ಲಿ ಬೈಬಲಲ್ಲಿ ಆದಂತ ಕಾರ್ಯಗಳು ನಮ್ಮ ಜೀವನದಲ್ಲಿ ಆಗಲ್ಲ ಅಂದ್ರೆ, ನಾವು ಆ ವಾಕ್ಯಗಳನ್ನ ನಂಬಲ್ಲ, ನಾವು ಆ ವಾಕ್ಯಗಳಿಗೆ ವಿಧೇಯ ಆಗಲ್ಲ, ಆ ವಾಕ್ಯಗಳಲ್ಲಿ ಬರೆಯಲ್ಪಟ್ಟಂತ ಸಂಗತಿಗಳನ್ನು ನಾವು ಸ್ವಾಧೀನ ಮಾಡಿಕೊಳ್ಳಲ್ಲ, ನಾವು ಅನುಭವಿಸಲ್ಲ. ಪ್ರಿಯ ದೇವ ಮಗುವೆ, ಹಾಗಾದ್ರೆ ಇವತ್ತು ಬೈಬಲಲ್ಲಿ ಸಕಲ ವಿಧವಾದಂತ ಸಂಗತಿಗಳಿಗೆ ಉತ್ತರ ಇರುವಾಗ, ನಿನ್ನ ಬಳಿಯಲ್ಲಿರುವಂತ ದೇವರ ವಾಕ್ಯದಲ್ಲಿ ಸಕಲ ವಿಷಯಗಳಿಗೆ ಪರಿಷ್ಕಾರ ಪರಿಹಾರ ಇರುವಾಗ, ಪ್ರಿಯ ದೇವ ಮಗುವೆ, ನಾವ್ ಯಾಕೆ ಇಂದು ಬಿಡುಗಡೆ ಆಗ್ತಾ ಇಲ್ಲ ಅಂದ್ರೆ ರೀಸನ್ ಇಷ್ಟೇ, ನಾವ್ ಎಷ್ಟೇ ವಾಕ್ಯ ಹೇಳಿದ್ರು ಸಹ ನಾವು ದೇವರ ವಾಕ್ಯಗಳನ್ನ, ದೇವರ ಮಾತುಗಳನ್ನ ನಾವು ನಂಬೋದಿಲ್ಲ.
ದೇವರ ಮಾತುಗಳನ್ನ, ದೇವರ ವಾಕ್ಯಗಳನ್ನ ನಂಬದೇ ಇರೋದ್ರಿಂದ ನಮ್ಮ ಜೀವನದಲ್ಲಿ ಸಮಸ್ಯೆ ಸಮಸ್ಯೆಯಾಗಿ ಉಳ್ಕೊಂಡ್ಬಿಟ್ಟಿದೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ದೇವರ ವಾಕ್ಯವನ್ನು ನಂಬುವುದಕ್ಕಿಂತ ಹೆಚ್ಚಾಗಿ ಮನುಷ್ಯನ ಮಾತನ್ನ ನಾವು ನಂಬ್ತೇವೆ. ಯಾರೋ ಒಬ್ರು ಬಾಳೆಹಣ್ಣನ್ನ ತಿಂದ್ರೆ ನಿನ್ ಗರ್ಭ ಧರಿಸ್ತಿ ಅಂತ ಹೇಳಿದ್ರೆ ನಂಬ್ತಾರೆ ಜನರು. ಯಾರೋ ಒಬ್ರು ತಲೆ ಮೇಲೆ ನಿನಗೆ ಹೊಡೆದ್ರೆ ನಿನಗೆ ಆಶೀರ್ವಾದ ಬರ್ತಾ ಅಂತ ಹೇಳಿದ್ರೆ ನಂಬ್ತಾರೆ ಜನರು. ಪ್ರಿಯ ಜನವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ದೇವರ ವಾಕ್ಯದ ಹೊರತಾಗಿ ಇಂದಿನ ಸಭೆಗಳು ಎಲ್ಲವನ್ನೂ ನಂಬ್ತದೆ, ಆದ್ರೆ ದೇವರ ವಾಕ್ಯವನ್ನು ನಂಬ್ತಾ ಇಲ್ಲ. ಹಾಗಾದ್ರೆ ನೀನು ಇವತ್ತು ಏನನ್ನು ನಂಬ್ತೀಯ? ದೇವರ ವಾಕ್ಯವನ್ನು ನಂಬ್ತೀಯೋ, ದೇವರ ವಾಕ್ಯನ ಕೆಲಸ ಮಾಡಲ್ಲ ಅಂದ್ಕೊಳ್ತೀಯೋ? ದೇವರ ವಾಕ್ಯ ಹೇಗಿದೆಯೋ ಹಾಗೆ ನಂಬು, ಹಾಗೆ ನೀನು ದೇವರ ಕಾರ್ಯಗಳನ್ನ ಹೊಂದ್ಕೊಳ್ಳಿಕ್ಕೆ ಸಾಧ್ಯ. ದೇವರ ವಾಕ್ಯ ಹೇಗಿದೆಯೋ ಹಾಗೆ ನೀನ್ ನಂಬಿ ಇರೋದಾದ್ರೆ ಆ ವಾಕ್ಯದಲ್ಲಿರುವಂತಹ ಕಾರ್ಯಗಳು ನಿನ್ನ ಜೀವನದಲ್ಲಿ ನೀನು ಅನುಭವಿಸ್ಲಿಕ್ಕೆ ಸಾಧ್ಯ. ಪ್ರಿಯ ದೇವ ಮಗುವೇ, ನಾನು ಹೇಳುವಂತ ವಿಷಯವನ್ನು ಜಾಗ್ರತೆ ಕೇಳಿಸ್ಕೋ. ದೇವರ ವಾಕ್ಯದಲ್ಲಿ ಸ್ವಸ್ಥತೆ ಇದೆ, ದೇವರ ವಾಕ್ಯದಲ್ಲಿ ಬಿಡುಗಡೆ ಇದೆ, ದೇವರ ವಾಕ್ಯದಲ್ಲಿ ಆಶೀರ್ವಾದ ಇದೆ, ದೇವರ ವಾಕ್ಯದಲ್ಲಿ ನೀತಿ ಇದೆ, ದೇವರ ವಾಕ್ಯದಲ್ಲಿ ಬಲ ಇದೆ, ದೇವರ ವಾಕ್ಯದಲ್ಲಿ ಎಲ್ಲವೂ ಇದೆ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಗೆ ಇಷ್ಟವಾದನ್ನ ಹಿಡ್ಕೊಳ್ತೇವೆ, ಕಷ್ಟವಾದನ್ನ ಬಿಟ್ಬಿಡ್ತೇವೆ. ಪ್ರಿಯ ದೇವ ಮಗುವೇ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೋ. ದೇವರ ವಾಕ್ಯಗಳನ್ನ, ದೇವರ ಮಾತುಗಳನ್ನ ನಂಬು, ದೇವರ ಮಾತನ್ನ ನಂಬು. ದೇವರ ಮಾತನ್ನ ನಂಬುವಾಗ ನೀನು ದೇವರ ಮಾತಿನಲ್ಲಿ ಇರುವಂತ ಆ ದೇವರ ಕಾರ್ಯಗಳನ್ನ ನಿನ್ನ ಜೀವನದಲ್ಲಿ ಅವುಗಳನ್ನ ಹೊಂದಿಕೊಂಡು ಅವುಗಳನ್ನ ಅನುಭವಿಸಿ ನೀನು ಅವುಗಳನ್ನ ಅನೇಕರಿಗೆ ಸಾಕ್ಷಿಗಾಗಿ ತೋರಿಸುವನಾಗಿರ್ತಿ. ಇದನ್ನ ಮಾತ್ರ ನೀನು ಮರೀಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನಿನ್ನ ಜನರು ನಿನ್ನ ವಾಕ್ಯದ ಕಡೆ ತಿರುಗಲಿ ಕೃಪೆ ಕೊಡಪ್ಪ. ನಿನ್ನ ಮಕ್ಕಳು ನಿನ್ನ ವಾಗ್ದಾನಗಳನ್ನ, ನಿನ್ನ ವಾಕ್ಯಗಳು ನಂಬುವಂತೆ ಕೃಪೆ ಕೊಡಪ್ಪ. ನಿನ್ನ ಮಕ್ಕಳು ನಿನ್ನಲ್ಲಿ ನೆಲೆಗೊಂಡು ನಿನ್ನ ವಾಕ್ಯದಲ್ಲಿ ನಿಲ್ಲುವಂತೆ ಬಲಪಡಿಸಪ್ಪ. ನಿನ್ನ ವಾಕ್ಯದಲ್ಲಿ ನಿಂತು ಮಹಿಮೆಯಾಗಿ ಏಳುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡಪ್ಪ. ನಿನ್ನ ಮಕ್ಕಳನ್ನ ಬಲಪಡಿಸು ಪವಿತ್ರ ಆತ್ಮನೇ. ನಿನ್ನ ಮಕ್ಕಳನ್ನ ಅತಿಶಯವಾಗಿ ಆಶೀರ್ವದಿಸು ಪವಿತ್ರ ಆತ್ಮನೇ. ನಿನ್ನ ಮಕ್ಕಳು ಕರ್ತನೆ ನಿನ್ನ ವಾಗ್ದಾನಗಳನ್ನ ಸ್ವಾಧೀನ ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡು. ನಿನ್ನ ಮಕ್ಕಳು ನಿನ್ನ ವಾಕ್ಯದಲ್ಲಿರುವಂತ, ನಿನ್ನ ಮಾತಿನಲ್ಲಿರುವಂತ ಆಶೀರ್ವಾದಗಳನ್ನ, ಆ ವಾಗ್ದಾನದಲ್ಲಿರುವಂತ ನಿನ್ನ ಕಾರ್ಯಗಳನ್ನ ನಂಬಿಕೆಯಿಂದ ಸ್ವಾಧೀನ ಮಾಡಿಕೊಳ್ಳಿಕ್ಕೆ ಕೃಪೆ ಕೊಡಪ್ಪ. ಹೇಗೆ ಆ ಕುಷ್ಠರೋಗಿಗಳು ಅವುಗಳನ್ನ ಹೊಂದಿಕೊಂಡ್ರು, ಹಾಗೆ ನಿನ್ನ ಮಕ್ಕಳು ಹೊಂದ್ಕೊಳ್ಳಿಕ್ಕೆ ನೀನು ಸಹಾಯ ಮಾಡು ಪರಿಶುದ್ಧನೇ. ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.